ಡ್ರೋನ್ ಪ್ರತಾಪ್ ಅವರ ನಟನೆ, ನಗು ಎಲ್ಲವನ್ನೂ ಕೂಡ ಮೆಚ್ಚಿ ಜಾಸ್ತಿ ಮಾರ್ಕ್ಸ್ ಅನ್ನ ಕೊಟ್ಟಿದ್ದಾರೆ ಶ್ರುತಿ ಮೇಡಮ್ ಅವರು. ಹೌದು, ಶ್ರುತಿ ಮೇಡಮ್ ಅವರು ಕೂಡ ಪರ್ಫಾರ್ಮೆನ್ಸ್ ಅನ್ನು ಎಂಜಾಯ್ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿತ್ತು ಪರ್ಫಾರ್ಮೆನ್ಸ್. ಡ್ರೋನ್ ಪ್ರತಾಪ್ ಅವರ ಎಂಟ್ರಿ ಆಗಿರ್ಬೋದು, ಅವರ ಒಂದು ನಟನೆ, ಕಾಮಿಡಿ ಸ್ಕಿಟ್ಗಳಾಗಿರ್ಬೋದು, ಅವರ ಡ್ಯಾನ್ಸ್ ಪರ್ಫಾರ್ಮೆನ್ಸ್, ಅವರ ಒಂದು ನಗು ಇದೆಯಲ್ಲ, ಅದಕ್ಕೆ ಜಾಸ್ತಿ ಮಾರ್ಕ್ಸ್ ಅನ್ನ ನಾನು ಕೊಡ್ತಾ ಇದ್ದೀನಿ ಅಂತ ಶ್ರುತಿ ಮೇಡಮ್ ಅವರು ಕೂಡ ಮೆಚ್ಚಿ ಸಖತ್ತಾಗಿ ಮಾರ್ಕ್ಸ್ ಅನ್ನು ಕೂಡ ಕೊಟ್ಟಿದ್ದಾರೆ. ಎಲ್ಲ ಕಡೆ ಪ್ರಖ್ಯಾತಿಯನ್ನು ಕೂಡ ಪಡೆದುಕೊಳ್ತಾ ಇದ್ದಾರೆ ಡ್ರೋನ್ ಪ್ರತಾಪ್. ಡ್ರೋನ್ ಪ್ರತಾಪ್ ಅವರ ಒಂದು ನಟನೆ ನೆಕ್ಸ್ಟ್ ಲೆವೆಲ್ ಇದೆ. ಒಂದು ಕಾಮಿಡಿ ಸ್ಕಿಟ್ ಅನ್ನ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಿದ್ದಾರೆ. ಎಂಟ್ರಿ ಲೆವೆಲ್ ಅಂತೂ ಸಿಕ್ಕಾಪಟ್ಟೆ ಸೂಪರ್ ಆಗಿತ್ತು. ಗ್ರ್ಯಾಂಡ್ ಓಪನಿಂಗ್ ಎಲ್ಲವೂ ಕೂಡ ಚೆನ್ನಾಗಿತ್ತು. ಪ್ರತಾಪ್ ಅವರಿಗೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಕೂಡ ಜಾಸ್ತಿ ಆಗ್ತಿದ್ದಾರೆ. ಡ್ರೋನ್ ಬದಲಿಗೆ ಈಗ ನಟನೆಗೂ ಫೀಲ್ಡ್ಗೂ ಕೂಡ ಎಂಟ್ರಿ ಕೊಟ್ಟಿದ್ದು ತುಂಬಾನೇ ಚೆನ್ನಾಗಿ ಸಕ್ಸಸ್ಫುಲ್ ಆಗಿ ಪ್ರತಾಪ್ ಅವರು ಕೂಡ ನಟಿಸಿದ್ದಾರೆ. ಕೋಮಲ್ ಸರ್ ಆಗಿರ್ಬೋದು, ಸಾಧು ಸರ್ ಎಲ್ಲರೂ ಕೂಡ ಮೆಚ್ಕೋತಾರೆ. ಪ್ರತಾಪ್, ನಿನ್ನ ಒಂದು ನಗುನ ಮಾತ್ರ ಬಿಡಬೇಡ, ಇದೇ ರೀತಿ ಒಂದು ನಗುನ ಕಂಟಿನ್ಯೂ ಮಾಡು. ಪಾಸಿಟಿವ್ ಆಗಿದೆ ನಿನ್ನ ಒಂದು ಮುಗ್ಧತೆ ಆಗಿರ್ಬೋದು, ಸರಳತೆ ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿದೆ. ಅದಕ್ಕೆ ಜನರು ನಿನಗೆ ಓಟನ ಮಾಡಿ ಬಿಗ್ ಬಾಸ್ನಲ್ಲೂ ಕೂಡ ಗೆಲ್ಸಿದ್ದು. ಅದೇ ರೀತಿ ಇಲ್ಲೂ ಕೂಡ ನಿನಗೆ ಜಾಸ್ತಿ ಅಂಕಗಳು ಕೂಡ ಸಿಗ್ತಿದೆ ಅನ್ನುವಂಥ ಮಾತನ್ನ ಪ್ರತಾಪ್ ಅವರಿಗೆ ಶ್ರುತಿ ಮೇಡಮ್ ಅವರು ಕೂಡ ಒಂದು ಒಳ್ಳೆಯ ಮೆಚ್ಚುಗೆಯ ಮಾತನ್ನು ಕೂಡ ತಿಳಿಸ್ತಾರೆ. ಬಹಳಷ್ಟು ರೀತಿಯಲ್ಲಿ ಪ್ರತಾಪ್ ಅವರು ತುಂಬಾನೇ ಚೆನ್ನಾಗಿ ಹೆಸರುವಾಸಿ ಆಗ್ತಿದ್ದಾರೆ, ಪ್ರಖ್ಯಾತಿಯನ್ನು ಕೂಡ ಪಡೆದುಕೊಳ್ತಾರೆ. ನಿಜಕ್ಕೂ ಕೂಡ ಒಂದು ಒಳ್ಳೆಯ ಖುಷಿಯ ವಿಚಾರ ಅಂತಲೇ ಹೇಳ್ಬೋದು. ನಿಮ್ಗೆ ಅನಿಸ್ತಾ ಇದ್ರ ಬಗ್ಗೆ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ. ತುಂಬಾನೇ ಅತ್ಯುತ್ತಮವಾಗಿ ನಟಿಸಿದ್ದಾರೆ.